ನಮ್ಮ ಗ್ರಾಮ ಪಂಚಾಯಿತಿಯಿಂದ ಗ್ರಾಮ ಪಂಚಾಯತಿಗೆ ಸೇರಿರುವ 14, 15 ಊರುಗಳ ಮೂಲಭೂತ ಸೌಕರ್ಯಗಳನ್ನು ಮಾಡೋಕ್ಕೆ ನಾವು ರೆಡಿಯಾಗಿದ್ದೀವಿ. ಈ ಸ್ವಚ್ಛತೆ ಬಗ್ಗೆ ಒಂದು ಎಷ್ಟು ಊರಾಗಿದೆ ಸರ್ ಇವಾಗ?
ಇವತ್ತು ಆರನೇ ದಿವಸ, ಆರನೇ ಊರು.
15 ಊರುಗಳಲ್ಲಿ ಅದು ಆರು ಊರುಗಳ ಸ್ವಚ್ಛತೆ ಆಗಿದೆ. ಇನ್ನು ಉಳಿದ ಏಳು ಎಂಟು ಊರುಗಳಿದ್ದಾವೆ. ಅವನ್ನು ಮಾಡೋಕ್ಕೆ ದಿನ ಒಂದು ಊರನ್ನು ಆಯ್ಕೆಗೊಂಡು ಎಲ್ಲರೂ ಬಂದು ಸ್ವಚ್ಛತೆಯನ್ನು ಮಾಡಿ ಇದು ಮಾಡ್ತಾಯಿದ್ದೀವಿ. ಊರಿನವರು, ಗ್ರಾಮಸ್ಥರು ಕೂಡ ನಮಗೆ ಸಹಕಾರ ಕೊಡಬೇಕೆಂದು ಕೋರ್ತಾ ಎಲ್ಲ ಊರುಗಳನ್ನು ಸ್ವಚ್ಛತೆಯನ್ನು ಮಾಡುತ್ತೇವೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಆಲಂಗೂರು ಗ್ರಾಮ ಪಂಚಾಯಿತಿ ವೀರಸಂದ್ರ ಅಗ್ರಹಾರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಸರ್ಕಾರದ ಸೂಚನೆಯಂತೆ ಸೆಪ್ಟೆಂಬರ್ 15ರಿಂದ ಅಕ್ಟೋಬರ್ 2ರವರೆಗೆ ಸ್ವಚ್ಛತೆ ಸೇವೆ ಅನ್ನೋ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ ಪ್ರತಿ ವರ್ಷ. ಅದರಂತೆ ಈ ಸೆಪ್ಟೆಂಬರ್ 15ರಿಂದ ಅಕ್ಟೋಬರ್ 2ರವರೆಗೆ ನಮ್ಮ ಗ್ರಾಮ ಪಂಚಾಯಿತಿ 15 ಹಳ್ಳಿಗಳಲ್ಲಿ ಪ್ರತಿ ದಿವಸ ಒಂದು ಹಳ್ಳಿಯನ್ನು ಆಯ್ಕೆ ಮಾಡ್ಕೊತೇವೆ. ಈ ಆಯ್ಕೆ ಮಾಡಿಕೊಂಡಾಗ ನಮ್ಮ ಎಲ್ಲ ಸಿಬ್ಬಂದಿಯಾದ ಜಲಗಾರರು, ಸ್ವಚ್ಛತಾಗಾರರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರ ಸಹಕಾರದೊಂದಿಗೆ ಪ್ರತಿದಿನ ಒಂದು ಹಳ್ಳಿಗೆ ಬಂದು ಆ ಹಳ್ಳಿಯಲ್ಲಿ ಸರ್ಕಾರಿ ಕಟ್ಟಡಗಳಿರ್ಬೋದು, ಶಾಲೆಗಳಿರ್ಬೋದು, ಅಂಗನವಾಡಿಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಇಂಥ ದೇವಸ್ಥಾನಗಳ ಸುತ್ತಲೂ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಈ ದಿನ ಇಲ್ಲಿಗೆ ಬಂದಾಗ ಎಲ್ಲರೂ ನಮಗೆ ಗ್ರಾಮಸ್ಥರು ಸಹ ಕೆಲವು ಗ್ರಾಮಗಳಲ್ಲಿ ಸಹಕಾರ ಕೊಡ್ತಾರೆ. ಎಲ್ಲರೂ ಸೇರಿ ನಮ್ಮ ಗ್ರಾಮಗಳನ್ನು ಈ 15 ದಿವಸದಲ್ಲಿ ಕನಿಷ್ಠ ಪಕ್ಷ 50% ಸ್ವಚ್ಛತೆ ಮಾಡುತ್ತೇವೆ. ಅದರ ಜೊತೆಗೆ ನಾವು ಪ್ರತಿ ವರ್ಷ ಗ್ರಾಮ ಪಂಚಾಯತಿ 15ನೇ ಹಣಕಾಸು ಅನುದಾನದಿಂದ ಪ್ರತಿ ಹಳ್ಳಿಗೂ 50,000 ರೂಪಾಯಿ ಸ್ವಚ್ಛತೆ ಕೊಡ್ತೀವಿ. ಅದು 6 ತಿಂಗಳಿಗೆ ಒಂದು ಸಲ ಮಾಡಬೇಕಾಗತ್ತೆ. ನಮಗೆ ವರ್ಷಕ್ಕೆ ಒಂದೇ ಸಲ ಅನುದಾನ ಬರೋದ್ರಿಂದ, ಅನುದಾನದ ಕೊರತೆಯಿಂದ ಪಂಚಾಯತಿಯಿಂದ ಗ್ರಾಮ ಪಂಚಾಯತ್ ಸದಸ್ಯರ ಮುಖಾಂತರ ಒಂದು ಸಲ ಮಾಡ್ತೀವಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ವಿವಿಧ ಸಂಘ ಸಂಸ್ಥೆಗಳು ಮತ್ತು ನಮ್ಮ ಜಲಗಾರರು ಮತ್ತು ನಮ್ಮ ಸಿಬ್ಬಂದಿ ಮತ್ತು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರೊಂದಿಗೆ ಶ್ರಮದಾನದ ಮೂಲಕ ಪ್ರತಿ ವರ್ಷ 6 ತಿಂಗಳಿಗೊಮ್ಮೆ ನಾವು ಸ್ವಚ್ಛತೆಯನ್ನು ಮಾಡುತ್ತೇವೆ. ಈ ಸ್ವಚ್ಛತೆಯಲ್ಲಿ ಈಗಾಗಲೇ ಇವತ್ತು ಈ ವೀರಸಂದ್ರ ಗ್ರಾಮದ ಅಂಗನವಾಡಿ ಕೇಂದ್ರ ಮತ್ತು ಮುಖ್ಯ ರಸ್ತೆ ಮತ್ತು ದೇವಸ್ಥಾನ ಇವು ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಇವತ್ತು ಎಲ್ಲರ ಸಹಕಾರದೊಂದಿಗೆ ಇಲ್ಲಿ ಪ್ರಾರಂಭ ಮಾಡ್ತಾಯಿದ್ವಿ. ಮಧ್ಯಾಹ್ನ ಅಷ್ಟೊತ್ತಿಗೆ ಎಲ್ಲ ಸ್ವಚ್ಛತೆ ಮಾಡಿ ಸ್ವಚ್ಛತೆ ಕಾರ್ಯವನ್ನು ಪೂರ್ಣಗೊಳಿಸುತ್ತೇವೆ. ನಮಸ್ಕಾರ.